ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸುತ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ದನಗಳಲ್ಲಿ ಪ್ರಮುಖವಾದಂತಹ ತಳಿಯಾಗಿರುವ jersey ದನ ಬಗ್ಗೆ ವಿಡಿಯೋ ಮಾಡುತ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ಹೈನುಗಾರಿಕೆಯಲ್ಲಿ jersey ದನಗಳ ಪ್ರಾಮುಖ್ಯತೆ, ಇವುಗಳನ್ನು ಬೆಳೆಸುವ ರೀತಿ, ಆರಂಭಿಸುವ ರೀತಿ, ಬೇಕಾದಂತಹ ಮೇವು, ಹಟ್ಟಿ ವ್ಯವಸ್ಥೆ, ಬೇಕಾದಂತಹ ವಾತಾವರಣ, ಆರಂಭಿಸಲು ಬೇಕಾದಂತಹ ಬಂಡವಾಳ, ಗಳಿಸಬಹುದಾದಂತಹ ಆರ್ಥಿಕ ಲಾಭಗಳು ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಇದನ್ನು ಆರಂಭಿಸುವಂತ ಮೊದಲು ಒಂದು ವಿನಂತಿ ಮಾಡುತ್ತಿದ್ದು, ಮಿತ್ರರೇ, ಈ ವಿಡಿಯೋ ಮಾಡಲು ತುಂಬಾನೇ ಶ್ರಮ ವಹಿಸಬೇಕಾಗ್ತದೆ. ನಮ್ಮ ಈ ಶ್ರಮಕ್ಕೆ ಪ್ರತಿಫಲವಾಗಿ ನೀವು ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿದರೆ ಇನ್ನು ಮುಂದೆಯೂ ಒಳ್ಳೆಯ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡುವರೆ ಉತ್ತೇಜಿಸಿದಂತಾಗ್ತದೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ jersey ದನವು ಮೂಲತಃ ಐರ್ಲೆಂಡ್ ದೇಶದ ತಳಿಯಾಗಿದ್ದು, ಇಂದು ಪ್ರಪಂಚದ ಉದ್ದಗಲಕ್ಕೂ ಪಸರಿಸಲ್ಪಟ್ಟಿದೆ. ಹಾಲಿನ ಪ್ರಮಾಣದ ಆಧಾರದಲ್ಲಿ ಹೇಳುವುದಾದರೆ HF ಮೊದಲ ಸ್ಥಾನದಲ್ಲಿದ್ದರೆ ಈ jersey ದನಗಳು ಎರಡನೇ ಸ್ಥಾನದಲ್ಲಿ ಬರ್ತವೆ. ಆದರೆ ಹಾಲಿನ ಕ್ವಾಲಿಟಿ ಆಧಾರದಲ್ಲಿ ಹೇಳುವುದಾದರೆ ಈ jersey ದನಗಳ ಹಾಲು ಪ್ರಥಮ ಸ್ಥಾನದಲ್ಲಿ ಬರ್ತದೆ. ಈ ಹಾಲಿನಲ್ಲಿ ಸುಮಾರು ಒಂದು 5.5ರಿಂದ 6% ಫ್ಯಾಟ್ ಅಂದರೆ ಕೊಬ್ಬಿನ ಅಂಶ ಇದ್ದು, ರುಚಿ ಮತ್ತು ಇತರೆ ಪೌಷ್ಟಿಕ ಗುಣಗಳಲ್ಲಿಯೂ ಈ ಹಾಲು ತುಂಬಾನೇ ಯೋಗ್ಯವಾಗಿರುತ್ತದೆ. jersey ದನಗಳು ತುಂಬಾನೇ ದಪ್ಪವಾದ ಹಾಲು ನೀಡುವುದರಿಂದ ಕೆಲವೊಮ್ಮೆ ಈ ಹಾಲು ಎಮ್ಮೆಯ ಹಾಲಿಗೆ ಸಮಾನವಾಗಿರುತ್ತದೆ ಮತ್ತೆ ಡೈರಿಗಳಲ್ಲಿ ಉತ್ತಮವಾದಂತಹ ಬೇಡಿಕೆ ಹೊಂದಿರುತ್ತದೆ. ಈ jersey ದನಗಳು HF ದನಗಳ ಗಾತ್ರಕ್ಕೆ ಹೋಲಿಸಿದರೆ ಚಿಕ್ಕದಾಗಿರುವುದರಿಂದ ಆಹಾರ ಸೇವನೆಯಲ್ಲಿಯೂ 80% ಆಹಾರವನ್ನು ತಿನ್ನುತ್ತವೆ. ಅಂದರೆ ಸಾಕಾಣಿಕೆ ಅಥವಾ ಆಹಾರದ ಉಪಯೋಗದ ದೃಷ್ಟಿಯಲ್ಲಿ jersey ದನಗಳು HFಗಿಂತಲೂ ಮಿತವ್ಯಯಿಯಾಗಿದ್ದು ಸಾಕಾಣಿಕೆಯು ಸುಲಭವಾಗಿರುತ್ತದೆ. ಸಾಕಾಣಿಕಾ ಖರ್ಚು ಮತ್ತು ಹಾಲಿನ ಉತ್ಪಾದನೆಯನ್ನು ತುಲನಾತ್ಮಕವಾಗಿ ಲೆಕ್ಕ ಹಾಕಿದರೆ jersey ದನಗಳು ಸಾಕಾಣಿಕೆ ಲಾಭದಾಯಕವಾಗಿರುತ್ತದೆ. ಇನ್ನು ರೋಗ ನಿರೋಧಕ ಶಕ್ತಿಯನ್ನು ಪರಿಗಣಿಸುವುದಾದರೆ jersey ದನಗಳು ಒಳ್ಳೆಯ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದ್ದು, ಅವುಗಳ ದೇಹವು HF ದನಗಳಿಗಿಂತ ತುಲನೆ ಮಾಡಿದರೆ ತುಂಬಾನೇ ಗಟ್ಟಿಯಾಗಿದ್ದು ಎಲ್ಲ ರೀತಿಯ ವಾತಾವರಣಗಳಲ್ಲಿಯೂ ಸುಲಭವಾಗಿ ಹೊಂದಿಕೊಳ್ತವೆ. ಹೆಚ್ಚು ತಾಪಮಾನವಿರುವ ಪ್ರದೇಶಗಳಲ್ಲಿಯೂ ಈ jersey ದನಗಳು ಹೊಂದಿಕೊಂಡು ಬೆಳೆದುಕೊಳ್ತವೆ. ಆದರೆ HF ದನಗಳು ಹೆಚ್ಚಿನ ತಾಪಮಾನವನ್ನು ಸಹಿಸಿಕೊಳ್ಳುವ ಶಕ್ತಿ ಹೊಂದಿರುವುದಿಲ್ಲ. ದನಗಳ ಜೀವಿತಾವಧಿಯಲ್ಲಿಯೂ ಈ jersey ದನಗಳು HF ದನಗಳಿಗಿಂತ ಹೆಚ್ಚು ಬಾಳಿಕೊಂಡು ಹೆಚ್ಚಿನ ಕರು ನೀಡುತ್ತವೆ. ಒಟ್ಟಿನಲ್ಲಿ ಹೇಳುವುದಾದರೆ ಗಟ್ಟಿ ದೇಹ, ಒಳ್ಳೆಯ ರೋಗ ನಿರೋಧಕ ಶಕ್ತಿ, ಕಡಿಮೆ ಆಹಾರ ಸೇವನೆ, ಗುಣಮಟ್ಟದ ಮತ್ತು ಗಟ್ಟಿಯ ಹಾಲು, ದೀರ್ಘ ಜೀವಾವಧಿ, ಈ ಎಲ್ಲ ವಿಷಯಗಳಲ್ಲಿ jersey ದನವು HF ದನಗಳಿಗಿಂತ ತುಂಬಾನೇ ಉತ್ತಮವಾಗಿದ್ದು ಇದರ ಸಾಕಾಣಿಕೆಯು ಸುಲಭವಾಗುತ್ತದೆ. ಇನ್ನು ಈ jersey ಈ ದನಗಳ ಲಕ್ಷಣಗಳ ಬಗ್ಗೆ ಹೇಳುವುದಾದ್ರೆ, ಈ jersey ದನಗಳು ಮುಖ್ಯವಾಗಿ ಬ್ರೌನ್, ಗ್ರೇ, ಲೈಟ್ ರೆಡ್ ಮತ್ತೆ ಡಾರ್ಕ್ ಬ್ರೌನ್ ಬಣ್ಣಗಳಲ್ಲಿ ಬರ್ತವೆ. ಕೊಂಬುಗಳು ಚೂಪಾಗಿದ್ದು ಸಣ್ಣದಾಗಿರ್ತವೆ. ಹಣೆ ದೊಡ್ಡದಾಗಿದ್ದು ಚಪ್ಪಟೆಯಾಗಿರ್ತದೆ. ಇವುಗಳು ಸಾಮಾನ್ಯವಾಗಿ 12-14 ತಿಂಗಳಲ್ಲಿ ಪ್ರೌಢಾವಸ್ಥೆಗೆ ಬಂದು ಗರ್ಭಧಾರಣೆಗೆ ಸಿದ್ಧಗೊಳ್ತವೆ. ಮೂರನೇ ಬಾರಿಗೆ ಮರಿ ಹಾಕುವಾಗ ಒಳ್ಳೆಯ ಜಾತಿಯ jersey ದನಗಳು ದಿನವೊಂದಕ್ಕೆ 25ರಿಂದ 30 ಲೀಟರ್ ಹಾಲು ನೀಡ್ತವೆ. ಮಿತ್ರರೇ, ಇದು jersey ದನದ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಮತ್ತು HF ದನದೊಂದಿಗೆ ತುಲನೆ ಮಾಡುವ ಪ್ರಯತ್ನವಾಗಿದ್ದು, ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಯಾವುದೇ ಸಂದೇಹವಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿದರೆ ಸೂಕ್ತ ಮಾಹಿತಿ ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು. ನಿಮ್ಮ ಅಮೂಲ್ಯವನ್ನು ಸಮಯ ನೀಡಿ ವಿಡಿಯೋ ಆಲಿಸಿದ್ದಕ್ಕೆ ತುಂಬ ತುಂಬಾನೇ ಧನ್ಯವಾದಗಳು. Thank you, thank you very much.